ಜನಪ್ರಿಯ ಮುಖ್ಯಮಂತ್ರಿಗಳು ಹಾಗೂ ಅಹಿಂದ ನಾಯಕರಾದ ಸಿದ್ದರಾಮಯ್ಯರವರ ವಿರುದ್ಧ ಕಾನೂನು ಬಾಹಿರವಾಗಿ ವಿರೋಧ ಪಕ್ಷಗಳ ಕುತಂತ್ರ ಮತ್ತು ರಾಜಕೀಯ ದುರುದ್ದೇಶದಿಂದ ಕೇಂದ್ರದ ಬಿಜೆಪಿ ನಾಯಕರ ಕೈಗೊಂಬೆಯಾಗಿ ರಾಜ್ಯಪಾಲರು ಸುಳ್ಳು ಮಾಹಿತಿಯ ಪರವಾಗಿ, ಕಾನೂನು ವಿರುದ್ಧವಾಗಿ ಮತ್ತು ಸಂಪುಟ ದರ್ಜೆಯ ನಿರ್ಣಯದ ವಿರುದ್ಧವಾಗಿ ಸುಳ್ಳು ಪ್ರಾಸಿಕ್ಯೂಷನ್ ಹೊರಡಿಸಿ ಜನಪರವಾಗಿರುವ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಲು ಹೊರಟಿರುವ ಕೇಂದ್ರ ಹಾಗೂ ರಾಜ್ಯ ಬಿಜೆಪಿ ನಾಯಕರ ವಿರುದ್ಧ ಮತ್ತು ರಾಜ್ಯಪಾಲರ ನಿರ್ಣಯದ ವಿರುದ್ಧ ತುಮಕೂರು ಗ್ರಾಮಾಂತರ ನಿಕಟಪೂರ್ವ ಶಾಸಕರಾದ ಡಿ ಸಿ ಗೌರಿಶಂಕರ್ ಅವರ ನೇತೃತ್ವದಲ್ಲಿ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಹೆಬ್ಬೂರಿನಿಂದ ಸಾವಿರಾರು ಸಂಖ್ಯೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಸೇರಿ ಪ್ರತಿಭಟನೆ ನಡೆಸಿ ಅಲ್ಲಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೂ ಸಾವಿರಾರು ಕಾರ್ಯಕರ್ತರ ಜೊತೆ ಬಂದು ಉಪ ಜಿಲ್ಲಾಧಿಕಾರಿಗಳ ಮುಖೇನ ರಾಷ್ಟ್ರಪತಿಗಳವರಿಗೆ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಸಾವಿರಾರು ನಾಯಕರು, ಕಾರ್ಯಕರ್ತರು ಭಾಗವಹಿಸಿದ್ರು. ಸಾವಿರಾರು ಸಂಖ್ಯೆಯಲ್ಲಿ ಬಂದು ಪ್ರತಿಭಟನೆ ನಡೆಸಿದ ಎಲ್ಲ ಕಾರ್ಯಕರ್ತರಿಗೆ ಗೌರಿಶಂಕರ್ ಅವರು ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿದರು.
ಸಿದ್ದರಾಮಯ್ಯನವರು ಅಹಿಂದ ವರ್ಗದ ಅಸ್ಮಿತೆ. ದಯಮಾಡಿ ಪೊಲೀಸ್ ಅಧಿಕಾರಿಗಳು ದಯಮಾಡಿ ಈ ಕಾರ್ಯಕ್ರಮಕ್ಕೆ ಅಡಚಣೆ ಮಾಡಬಾರ್ದು ಅಂತ ನಾನು ಒಂದು ವಿನಂತಿ ಮಾಡ್ಕೊಳ್ತೀನಿ. ಇಲ್ಲ, ಇನ್ನೂ ಅರ್ಧ ಗಂಟೆ ಆಗುತ್ತೆ ನಾವು ರಸ್ತೆ ತಡೆ ಮಾಡೋದು. ಹಾಗೇನಾದ್ರೂ ಕೇಸ್ ಮಾಡೋದಿದ್ರೆ ಮಾಡ್ಕೊಳ್ಳಿ, ಅನ್ಯತಾ ಭಾವಿಸ್ಬೇಡಿ. ಖಂಡಿತ ಮಾಡಿ ಸರ್, ಖಂಡಿತ ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ ಸರ್. ಲಾಯರ್ ಅಬ್ರಹಾಂ ಅನ್ನೋರು ಇವತ್ತು ಏನು ಮೂಡ ಹಗರಣ ಅಂತೇಳಿ ಇವತ್ತು ತನಿಖೆ ಪ್ರಾರಂಭ ಆಗಿದೆ. ಮೂಡ ಹಗರಣ ಹಗರಣವೇ ಅಲ್ಲ, ಮೂಡ ಮೂಡ ಅನ್ನೋ ಮೂಢಾತ್ಮ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರುಗಳೇ, ನಾಯಕರುಗಳೇ, ಒಂದು ಒಂದು ಐದು ನಿಮಿಷ ಕೇಳಿಸ್ಕೊಳ್ಳಿ. ಎರಡ್ ಸಾವಿರದ ಐದರ ಇದು ಒಂದು ಪ್ರಕರಣ. ಎರಡ್ ಸಾವಿರದ ಐದರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯನ್ನು ಸಿದ್ದರಾಮಯ್ಯನವರ ಬಾಮೈದ ದೇವರಾಜು ಅನ್ನೋರ ಹತ್ರ ಒಂದು ಜಮೀನನ್ನ ತೆಗೆದುಕೊಂಡಿರ್ತಾರೆ. ತನ್ನಕ್ಕ ನಮ್ಮಲ್ಲೆಲ್ಲ ಒಂದು ಪದ್ಧತಿ ಇದೆ, ನಾವೆಲ್ಲ ನಮ್ಮ ಹೆಣ್ಮಕ್ಳು ಒಂದು ಅರಿಶಿನ ಕುಂಕುಮ ಎಲ್ಲ ಕೊಡ್ತೀವಿ. ಅರಿಶಿನ ಕುಂಕುಮಕ್ಕೆ ಮಲ್ಲಿಕಾರ್ಜುನ ಸ್ವಾಮಿ ಪಾರ್ವತಮ್ಮನವ್ರಿಗೆ ಮೂರ್ ಎಕರೆ ಹದಿನಾರು ಕುಂಟೆನ ಎರಡ್ ಸಾವಿರದ ಹತ್ತರಲ್ಲಿ ದಾನಪತ್ರವನ್ನ ಬರೀತಾರೆ. ಎರಡ್ ಸಾವಿರದ ಹತ್ತರಲ್ಲಿ ದಾನಪತ್ರ ಬರೆದಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯಾವುದೇ ರೀತಿಯಾದಂತಹ ಮಾಹಿತಿಯನ್ನ ಕೊಡದೆ ಮೂಡಾದವರು ಮೂಡಾದವರು ಅದನ್ನ ಡೆವಲಪ್ ಮಾಡಿರ್ತಾರೆ. ಇದು ನಮ್ದು ಹೋರಾಟ ಒಂದ್ ಕಡೆ ಆದ್ರೆ ಒಂದು ಅರಿವಿನ ಕಾರ್ಯಕ್ರಮ ಆಗ್ಬೇಕು. ಆ ಕೊಟ್ಟಂತ ಸಂದರ್ಭದಲ್ಲಿ ಡೆವಲಪ್ ಮಾಡ್ಬಿಡ್ತಾರೆ. ಡೆವಲಪ್ ಮಾಡಾದ ನಂತರದಲ್ಲಿ ಪಾರ್ವತಮ್ಮನವ್ರು ತಮ್ಮ ಜಮೀನನ್ನ ನೋಡೋಕೆ ಹೋಗ್ತಾರೆ. ನೋಡಕ್ ಹೋದಂತ ಸಂದರ್ಭದಲ್ಲಿ ಅದು ಮೂಡಾಗ ಅಕ್ವೈರ್ ಆಗಿ ಅವ್ರು ಆಲ್ರೆಡಿ ಡೆವಲಪ್ ಮಾಡಿರ್ತಾರೆ. ಮೂರ್ ಎಕರೆ ಹದಿನಾರು ಕುಂಟೆನಲ್ಲಿ ಐವತ್ತೊಂಬತ್ತು ಸೈಟ್ಗಳಾಗಿರ್ತವೆ. ಎಷ್ಟು? ಐವತ್ತೊಂಬತ್ತು ಸೈಟ್ಗಳಾಗಿರ್ತವೆ. ಐವತ್ತೊಂಬತ್ತು ಸೈಟ್ ಅಲ್ಲಿ ಪಾರ್ವತಮ್ಮನವ್ರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಪತ್ರವನ್ನು ಬರೀತಾರೆ ಮೂಡಾಗೆ, ನನ್ನ ಜಮೀನನ್ನ ನೀವು ಅಕ್ವೈರ್ ಮಾಡ್ಕೊಂಡಿದ್ದೀರಿ, ನನ್ನ ಜಮೀನನ್ನ ವಾಪಸ್ ಕೊಡಿ ಅಂತ ಹೇಳ್ತಾರೆ. ಅವಾಗ ಏನ್ ಮಾಡ್ತಾರೆ, ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿ ಇರ್ತಾರೆ. ಸಿದ್ದರಾಮಯ್ಯನವರ ಅವತ್ತು ಅವ್ರ ಇನ್ಫ್ಲೂಯೆನ್ಸ್ ನ ಬಳಸ್ಕೊಳ್ಳಲ್ಲ, ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರ ಅವತ್ತು ಇನ್ಫ್ಲೂಯೆನ್ಸ್ ಬಳಸಲ್ಲ. ಪಾರ್ವತಮ್ಮನವ್ರ ಪತ್ರ ವ್ಯವಹಾರ ಮಾಡ್ತಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಬಿಡಿಎ ಒಂದು ಕಾನೂನನ್ನ ಜಾರಿ ಮಾಡುತ್ತೆ. B D A Bengaluru development authority forty sixty ಇದ್ದಂತ ರೇಷಿಯೋವನ್ನ ಫಿಫ್ಟಿ ಫಿಫ್ಟಿ ಅನ್ನಾಗಿ ಮಾಡುತ್ತೆ. ಅದ್ರ ಆಧಾರದ ಮೇಲೆ ಮೂಡ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಂತಿಮವಾಗಿ ಐವತ್ತು ಐವತ್ತು ಮೂರು ಎಕರೆ ಹದಿನಾರು ಕುಂಟೆನಲ್ಲಿ ಐವತ್ತೊಂಬತ್ತು ಸೈಟ್ ಆಗಿದೆ. ಫಿಫ್ಟಿ ಫಿಫ್ಟಿ ಅಂದ್ರೆ ಎಷ್ಟು ಬರ್ಬೇಕಪ್ಪ? ಇಪ್ಪತ್ತೊಂಬತ್ತು ಸೈಟ್ಗಳು ಬರ್ಬೇಕಾಗಿರುತ್ತೆ. ಎಷ್ಟು? ಇಪ್ಪತ್ತೊಂಬತ್ತು ಸೈಟ್. ಪರ್ಯಾಯವಾಗಿ ಇದೇ ಬಿಜೆಪಿಯ ಮುಖ್ಯಮಂತ್ರಿ ಯಾರು? ಭೇಟಿಯ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ. ಭ್ರಷ್ಟ ಭ್ರಷ್ಟ ಮುಖ್ಯಮಂತ್ರಿ ಯಾರು? ಬಸವರಾಜ ಬೊಮ್ಮಾಯಿ ಸರ್ಕಾರದಲ್ಲಿ ಅವತ್ತು ಮೂಡಾ ಕಮಿಟಿನಲ್ಲಿ ಪ್ರೇಮ ಕುಮಾರಿ, ಪ್ರೇಮ ಪ್ರಕರಣದ ನಮ್ಮ ದೇವದಾಸ ಅಲ್ಲ ರಾಮದಾಸ ಇರ್ತಾನೆ, ನಾಗೇಂದ್ರ ಇರ್ತಾರೆ, ಜಿ ಟಿ ದೇವೇಗೌಡರು ಇರ್ತಾರೆ. ಆ ಸಮಿತಿನಲ್ಲಿ ಶಿಫಾರಸಾಗಿ ವಿಜಯನಗರದಲ್ಲಿ ಹದಿನಾಲ್ಕು ಸೈಟ್ ಅನ್ನ ಕೊಡ್ತಾರೆ. ಎಷ್ಟು?
ಅದ್ದೂರಿಯಾಗಿ ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಂತ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಮತ್ತು ಎಲ್ಲ ನನ್ನ ಪಕ್ಷದ ಕಾರ್ಯಕರ್ತರಿಗೆ ವಿಶೇಷವಾಗಿ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿ ಪರವಾಗಿ ನಿಮ್ಗೆಲ್ಲರಿಗೂ ಧನ್ಯವಾದಗಳ ಬಯಸ್ತಾ ಇದ್ದೇನೆ. ಬಂಧುಗಳೇ, ಸ್ನೇಹಿತರೆ, ಕಾರ್ಯಕರ್ತ ಬಂಧುಗಳೇ, ಇವತ್ತಾಗ್ಲೇ ನಿಮ್ಗೆ ಗೊತ್ತಿದೆ, ಸನ್ಮಾನ್ಯ ಕೆಪಿಸಿಸಿ ಅಧ್ಯಕ್ಷರಾದಂತಹ ಸನ್ಮಾನ್ಯ ನಮ್ಮ ನಾಯಕರು ಆದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಅವರ ಆದೇಶ ಏನಿತ್ತು, ನೀವೆಲ್ಲರೂ ಕೂಡ ಇಡೀ ಕರ್ನಾಟಕ ರಾಜ್ಯದಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿ, ತಾಲೂಕ್ ಪಂಚಾಯತಿ ತಾಲೂಕು ಮಟ್ಟದ ವ್ಯಾಪ್ತಿ ಮತ್ತೆ ಜಿಲ್ಲಾ ಮಟ್ಟದ ವ್ಯಾಪ್ತಿನಲ್ಲಿ ಇವತ್ತೇನು ನಿಮ್ಗೆಲ್ಲ ಗೊತ್ತಿದೆ, ಎರಡು ತಿಂಗಳಿಂದ ನಾವೆಲ್ಲ ಏನ್ ಗಮನಿಸ್ತಾ ಇದ್ದೀವೋ ಈ ಮೂಡ ಅನ್ನತಕ್ಕಂಥ ಹಗರಣದಲ್ಲಿ ಸುಮ್ಮನೆ ಬೇಕು ಅಂತ ಹೇಳಿ ಯಾವುದೇ ಸಾಕ್ಷಿಗಳು ಆಧಾರಗಳು ಇಲ್ಲದೆ ಹೋದ್ರು ಕೂಡ ಸಂವಿಧಾನಕ್ಕೆ ವಿರೋಧವಾಗಿ ಇವತ್ತು ನಮ್ಮ ರಾಜ್ಯಪಾಲರು, ನಮ್ಮ ಕರ್ನಾಟಕದ ರಾಜ್ಯಪಾಲರು ಸನ್ಮಾನ್ಯ ನಮ್ಮ ಜನಪ್ರಿಯ ಧೀಮಂತ ನಾಯಕ ಅನ್ನದಾತ ಅನ್ನರಾಮಯ್ಯ ಸನ್ಮಾನ್ಯ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ ಅಂತಕ್ಕಂಥದ್ದನ್ನ ಇವತ್ತೇನು ಕೊಟ್ಟಿರತಕ್ಕಂಥದ್ದು ಅದು ಖಂಡನೀಯ, ಇದು ಕಾನೂನು ಬಾಹಿರ, ಸಂವಿಧಾನದ ವಿರೋಧಿ ಅನ್ನತಕ್ಕಂಥ ಮಾಹಿತಿನ ಇವತ್ತೇನು ಸನ್ಮಾನ್ಯ ಕೆಪಿಸಿಸಿ ಅಧ್ಯಕ್ಷರು ಮಾಹಿತಿ ಕೊಟ್ಟು ಪ್ರತಿಭಟನೆ ಮಾಡಬೇಕು ಅನ್ನುವಂತ ಅವರ ಆದೇಶ ಇದೆಯೋ, ಇವತ್ತು ಇಡೀ ಕರ್ನಾಟಕದಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಕೊಟ್ಟಾದ ಮೇಲೆ ಇವತ್ತು ಇಡೀ ಕರ್ನಾಟಕದಲ್ಲಿ ಪ್ರತಿ ಹಳ್ಳಿ ಹಳ್ಳಿಲಿ ಕೂಡ ಇವತ್ತು ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತರು, ಬರೀ ಕೇವಲ ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತರಲ್ಲ, ಇವತ್ತು ಸಿದ್ದರಾಮಯ್ಯನವರು ಇವತ್ತೇನು ಏಳು ಕೋಟಿ ಕುಟ ಜನಗಳಿಗೆ ಸುಮಾರು ನೂರ ಇಪ್ಪತ್ತೈದು ಕುಟುಂಬಗಳಿಗೆ ಇವತ್ತೇನು ಪ್ರತಿ ಮನೆಗೂ ಅಕ್ಕಿ ಕೊಡುವಂತ ವಿಚಾರ ಆಗ್ಬೋದು, ಪ್ರತಿ ಮನೆಗೂ ಉದ್ಯೋಗ ಫ್ರೀಯ ವಿದ್ಯುತ್ ಕೊಡುವಂತ ವಿಚಾರ ಆಗ್ಬೋದು, ಪ್ರತಿ ಕುಟುಂಬಕ್ಕೂ ನೂರ ಇಪ್ಪತ್ತೈದು ಕುಟುಂಬಕ್ಕೂ ಹೆಚ್ಚು ಕುಟುಂಬಗಳಿಗೆ ಎರಡೆರಡು ಸಾವಿರ ರೂಪಾಯಿ ಕೊಡುವಂತ ಯೋಜನೆ ಆಗ್ಬೋದು. ಮತ್ತೆ ಇಲ್ಲಿ ನಿಂತಿರೋ ಪ್ರತಿಯೊಬ್ಬರು ಇವತ್ತು ಹೆಣ್ಮಕ್ಳಿಗೆ ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತಿರಲ್ಲ, ನೀವೆಲ್ಲರೂ ಕೂಡ ಉಚಿತವಾಗಿ ಬಸ್ ಕೊಡುವಂತ ಯೋಜನೆ ಕೊಟ್ಟಂತದ್ದು ಸಿದ್ದರಾಮಯ್ಯನವರ ಈ ಜನಪ್ರಿಯ ಯೋಜನೆಗಳನ್ನ. ಈ ಜನಪ್ರಿಯ ಯೋಜನೆಗಳನ್ನ ಸಹಿಸ್ಕತ್ತೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಬಿಜೆಪಿನವ್ರಿಗೆ. ನಾನ್ ಬಿಜೆಪಿನವ್ರಿಗೆ ಪ್ರಶ್ನೆ ಮಾಡೋದಿಷ್ಟೇ, ನಮ್ ಪ್ರಶ್ನೆ ಇರುವಂತದ್ದು ಇವತ್ತು ನಿಮ್ಮೆಲ್ಲರ ಮೂಲಕ ಡಿ ಸಿ ಅವ್ರನ್ನ ಭೇಟಿ ಮಾಡಿ, ಡಿ ಸಿ ಅವ್ರ ಮೂಲಕ ರಾಷ್ಟ್ರಪತಿಗಳಿಗೆ ನಮ್ಮ ಮನವಿ. ಯಾಕಂದ್ರೆ ನಾವೋಗಿ ರಾಷ್ಟ್ರಪತಿಗಳಿಗೆ ಮೀಟ್ ಮಾಡೋಂಥ ಯೋಗ್ಯತೆ ನಮಗೆ ಕೊಟ್ಟಿಲ್ಲ, ನಮ್ಗಾಗಲ್ಲ. ಹಾಗಾಗಿ ನಮ್ಮ ಜಿಲ್ಲಾಧಿಕಾರಿಗಳನ್ನ ಹೋಗಿ ಮೀಟ್ ಮಾಡಿ ಅವ್ರಿಗೆ ಈ ಪ್ರಾಸಿಕ್ಯೂಷನ್ ಕೊಟ್ಟಿರ್ತಕ್ಕಂಥದ್ದು ಕಾನೂನು ಬಾಹಿರ ಇದೆ. ನಲವತ್ತು ವರ್ಷಗಳ ಇತಿಹಾಸದಲ್ಲಿ, ಅವರ ರಾಜಕೀಯ ಇತಿಹಾಸದಲ್ಲಿ ಸಿದ್ದರಾಮಯ್ಯವರು ಯಾವತ್ತೂ ಕೂಡ ಒಂದು ಸಣ್ಣ ಕಳಂಕ ಕಪ್ಚುಕ್ಕೆ ಇಲ್ಲದಿರ್ತಕ್ಕಂಥ ಮುಖ್ಯಮಂತ್ರಿ ಮೇಲೆ ಕೊಟ್ಟಿರ್ತಕ್ಕಂಥ ಪ್ರಾಸಿಕ್ಯೂಷನ್ ನೀವು ತೆಗೆದಾಕ್ಬೇಕು, ಹಿಂಪಡಿಬೇಕು, ಮತ್ತೆ ರಾಜ್ಯಪಾಲರನ್ನು ವಾಪಸ್ ಕರ್ಸ್ಕೋಬೇಕು ನೀವು ದೆಹಲಿಗೆ ಅನ್ನತಕ್ಕಂಥ ನಮ್ಮ ಹೋರಾಟನ ರಾಷ್ಟ್ರಪತಿಗಳಿಗೆ ಇವತ್ತು ಸನ್ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಕೊಡಕ್ಕೆ ಅಂತ ನಾವು ಇವತ್ತು ಪ್ರತಿಭಟನೆ ಮಾಡಿದ್ದೇವೆ. ಸೊ ಆದೇಶದಂತೆ ಇವತ್ತು ಬಹಳ ದೊಡ್ಡ ಮಟ್ಟಕ್ಕೆ ಇವತ್ತು ಪ್ರತಿಭಟನೆ ಆಗಿದೆ. ಸೊ ನನ್ನ ಅಭಿಪ್ರಾಯದಲ್ಲಿ ಬಿಜೆಪಿನವರ ಬಗ್ಗೆ ನನಗೆ ಒಂದು ಮರುಕ ಇದೆ, ಅಯ್ಯೋ ಅನ್ಸುತ್ತೆ ಬಿಜೆಪಿ ನೋಡಿದ್ರೆ. ಯಾಕೆ ಅಂದ್ರೆ ಇವತ್ತು ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ಕರ್ನಾಟಕದಲ್ಲಿ ನಾವು ಹೋರಾಟ ಮಾಡಿದ್ವಿ. ಹೋರಾಟ ಮಾಡ್ಕೊಂಡು ಆರ್ ಎಸ್ ಎಸ್ ಪಕ್ಷ ಕಟ್ಟಿ ಒಂದು ಎರಡು ಮೂರು ಇಪ್ಪತ್ತು ಮೂವತ್ತು ಜನ ಎಂ ಎಲ್ ಎಗಳನ್ನ ನಾವು ಸೃಷ್ಟಿ ಮಾಡ್ಕೊಂಡ್ವಿ. ಇವತ್ತು ದಕ್ಷಿಣ ಭಾರತದಲ್ಲಿ ಪ್ರಪ್ರಥಮವಾಗಿ ನಾವು ದಕ್ಷಿಣ ಭಾರತದಲ್ಲಿ ನಾವು ಬಿಜೆಪಿ ಸರ್ಕಾರವನ್ನ ಕರ್ನಾಟಕದಲ್ಲಿ ತಂದ್ವಿ ಅನ್ನುವಂಥ ಹೆಮ್ಮೆ ಬಿಜೆಪಿಯವರು ಬಹಳ ಬೇಗನೆ ಕೊಚ್ಕೊತಾ ಇದ್ರು ಎರಡ್ ಸಾವಿರದ ಎಂಟರಲ್ಲಿ ಮತ್ತೆ ಎರಡ್ ಸಾವಿರದ ಹದಿನೆಂಟರಲ್ಲಿ. ಅದು ಏನು ಏಕಾಏಕಿ ಸಂಪೂರ್ಣವಾದ ಬಹುಮತ ಅಲ್ಲ, ಹಿಂಬಾಗ್ಲಿಲ್ಲ. ನಾನ್ ಕೇಳುವಂತದ್ದು ಇವತ್ತು ಇದೇ ಬಿಜೆಪಿನವರು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನಡೆದಂತ ಚುನಾವಣೆಯಲ್ಲಿ ಏನಾರ ಮಾಡಿ ಜೆ ಡಿ ಎಸ್ ನ ಮುಗಿಸ್ಬಿಡ್ಬೇಕು, ಜೆ ಡಿ ಎಸ್ ನ ಇಲ್ಲಿ ಏನಾರ ಮಾಡಿ ಬುಡಸ್ ಸಮೇತ ಕಿತ್ತಾಕ್ಬೇಕು ಅಂತ ಹೋರಾಟ ಮಾಡಿದ್ರಿ ಪಾಪ ನೀವೆಲ್ಲರೂ ಕೂಡ. ನಿಮ್ಮೆಲ್ಲ ಹೋರಾಟದ ಫಲ ಜೆ ಡಿ ಎಸ್ ಅಲ್ಲಿ ಕೇವಲ ಹತ್ತೊಂಬತ್ತು ಜನ ಎಂ ಎಲ್ ಎ ಮಾತ್ರ ಗೆದ್ರು. ಆದ್ರೆ ಇವತ್ತು ಬಿಜೆಪಿನವರು ವಾಚ್ಮ್ಯಾನ್ ಕೆಲಸ ಮಾಡ್ತಾವ್ರೆ.